ಒಂದ್ ಬೆಳಗ್ಗೆ ಇಷ್ಟೊತ್ತಾತು, ಊರ ನೆತ್ತಿ ಸೂರ್ಯ ನೆತ್ತಿ ಮ್ಯಾಗ ಬಂದ ಊರ ಎದ್ದ ಅಡ್ಡಾಡಕತ್ರು. ಈಕಿ ನಮ್ಮಾಕಿಗೆ ಇನ್ನೂ ಬೆಳಕಾಗಿಲ್ಲ ಈಕಿಗೆ. ಇಷ್ಟೊತ್ತಾತ್ ನೋಡ, ಅಂಗಳ ಬಾಗಲ ಕಸ ಹೊಡಿಲಾರ್ದ ಹೆಂಗ ಪಡಾಳಿ ಆರಿಸ್ಕೊಂಡು ಮಕ್ಕೊಂಡತಿ ಬಿಡಾಡಿ. ಹೇಳ್ತೀನಿ ಮ್ಯಾಗ ಏನಂತೆ, ತಗೊಂಬರ್ಲೆ ಕಸ್ಬರ್ಗಿಂಡಿ ಕ್ವಾಣಿಗೆ. ಅಯ್ಯೋ, ಚಾಲು ಆತು ನಿಮ್ಮ ಒಂದು ಹೋಗತ್ತಾಗ ಜೀವ ತಿನ್ನಾಕತ್ತಾಗ. ಏನು ಹೇಳಿ ಹೇಳಿ ಹೇಳ ಜೀವ ತಿಂತಾಳೆ ಏನಾತಾಗ. ನನಗರ ಯಾಕ ನಿದ್ದೆ ಬರಾಕತ್ತೈತಿ. ಹಾಂ, ಒಂದಿಟ್ಟು ಹೋಗ್ರಿ, ಹೇಳೋಗ್ರಿ ನಿಮ್ಮ ಅವ್ಗ.
ಏ ಯವ್ವ, ಎದಕ್ ಒದ್ರಾಕತ್ತಿ ಬೇ ಆಳತಿ? ಆ ಅಲ್ಲೇ ಒಳಗ್ ಮಕ್ಕೊಂಡವ್ರ ಕಿವಿ ಮರಗುಟ್ಟಕತ್ ನೋಡತ್ತಾಗ. ರಾತ್ರಿ ನಿದ್ದಿಲ್ಲ ಅಂತೇಳಿ ಮಕ್ಕೊಂಡಾಳ. ಒಂದ್ ತಾಸ್ ತಡಿ, ಇನ್ನೊಂಚೂರು ಎದ್ದು ಬರ್ತಾಳ.
ಅಲಕಟ ಬಾಡೆ, ರಾತ್ರಿ ನಿದ್ದೆ ಮಿಲ್ಲ ಅನ್ನಕ ಏನ್ ನಾನು ದಂಟ ಕಡ್ಯಾಕ್ ಹೋಗಿದ್ಲನ? ಏನ್ ರಾತ್ರಿ ಎಲ್ಲ ಗೋಧಿ ಬಿಡ್ಸಕ್ ಹೋಗಿದ್ಲ? ಆ ಇವ ಇವ ಬಂದ ನೀವು ಮುಲ್ಲ ಹೆಂಗ್ಸಿರಂತ ಬಾಡೆ, ಏನಂತ ಹುಟ್ಟಿದೆ ನಾನು ಹೊಟ್ಯಾಗ ನೀನು? ಅಲಕಟ ಬಾಡೆ, ಏನ್ ಹೇಳಿಲ್ಲಂತೆ ಓಡಿ ಬಂದಿಯಲ್ಲ ಇಲ್ಲಿ ಹೇಳಾಕ. ಬಾಯಾಗಿಟ್ಟೆನೆ ಬೂಟ ನಡಿತೀನಿ ಏನಂತಿ? ಅಲ್ಲ, ಹೊತ್ತುಂಟ್ಲೆ ಹೋಗಿ ಹೊಲಕ್ಕೆ ಕೊಟ್ಟು ಕುಳ್ಳು ಪಳ್ಳು ಆರಿಸ್ಕೊಂಬಂದ್ರ, ಕಟ್ಟಿಗೆ ಅದು ಆರಿಸ್ಕೊಂಬಂದ್ರ ಗ್ಯಾಸಿನ ಖರ್ಚರ ಉಳಿದಿತ್ತು. ನಾ ಏನ್ ನನ್ ಸಲ ಬಡ್ದಾಡ್ತೇನೆ? ಆ ನಿಂದ ಖರ್ಚು ಕಡಿಮೆ ಆಗ್ಲಿ, ಗ್ಯಾಸ್ ತಿಂಗಳಿಗೆ ಒಂದ್ ಖಾಲಿ ಆತಂದ್ರ ನನ್ನ ಮಗ್ಗ ತ್ರಾಸ ಆಕತ್ತಲ್ಲ ಅಂತ ನಾ ಬಡ್ದಾಡಿದ್ರ ಈಕಿ ಬಿಡಾಡಿ ಮಕ್ಕೊಂಡಾಳ. ಇವ ಬಂದಾನ ಇಲ್ಲಿ, ಇವ ಮುಲ್ಲ ಮಾತಾಡಕ.
ಏ ಬೈಬೇಡ್ಬೆ, ಅಲ್ಲಿ ಅಕ್ಕಿ ಹೇಳಿ ಕಳಿಸ್ತಾಳ, ಇಲ್ಲಿ ನೀ ಬೈತೀವ ಆತಾಗ.
ಆಕಿ ಹೇಳಿದ್ರ ಅಲ್ಲೇ ಬಾಯಾಗ ಇಡ್ಬೇಕು ಬೂಟ್ ನೀನ. ಏನ ಹೇಳು, ಹೊತ್ತುಂಟ್ಲೆ ಮತ್ತೆ ಹೆಣ್ಮಕ್ಳು ಹೇಳ್ಬೇಕು, ಕಸ ಗಿಸ ಹೊಡೆದು ಬಾಗಲ್ ತೊಳೆದು ರಂಗೋಲಿ ಪಲ್ಲಿ ಹಾಕ್ಬೇಕು ಅಂತೇಳಿ. ಹಾ, ಅದನ್ನ ಬಿಟ್ಟಾನ ಇಲ್ಲಿ ಬಂದಾನ ಹೇಳಾಕ್ ನನಗ.
ಏನಾರ ಮಾಡ್ಕೊರಿ ಮಾರ, ನಿಮ್ಮ ಅತ್ತಿ ಸೊಸಿ ಕೈಯಾಗ ಏಗಾಕಾಗೋದಿಲ್ಲ ನನಗತ್ತಾಗ. ಹೋಗತ್ತಾಗ, ಜಳಕಕ್ಕೆ ನೀರ್ ಅದಾವ ಏನೋ, ಹೋಕನಿ.
ಹಾ, ಅದನ್ನ ನಾ ಮಾಡಕ್ ಗಟ್ಟದನ್ನಲ್ಲ, ಅದಕ್ಕೆ ಎದ್ದವನ ನೆಟ್ಟ ಜಳಕಕ್ಕೆ ಹೋಕಾನ. ನೀರ್ ಯಾವ್ದು ಯಾರ್ ಕಾಸಿದ್ರಂತ ಮಾಡಿ ನಾನ ಎದ್ದಕ್ಕೆ ಗಡಗಡ ಒಲಿಗ್ ನೀರ್ ಹಚ್ಚಿ ಹಂಡೆ ನೀರ್ ಕಾಸಿದ್ದು.
ಹಾಳಾಗೋಗ್ರತ್ತಾಗ.
ಅಯ್ಯಯ್ಯಯ್ಯ, ಯಾಕಂಗ್ ಬಡ್ಕೊಂತಿದೆ? ಸುಮ್ನೆ ಇರಕ್ಕಾಗುದಿಲ್ಲ ಅತ್ತಿ. ಆ ತಗ ಏನಂಗ ಎಲ್ಲಾರ ಮನಿಗ ಕೋಳಿ ಕೂಗಿ ಬೆಳಗಾದ್ರ ನನಗೆ ನೀ ಒದ್ರಿ ಬೆಳಗಾಕತ್ತಾಗ. ಏನ್ ಒದರ್ತಿ, ಏನ್ ಒದರ್ತಿ? ದೇವ್ರ ಎಂತೆಂತರಿಗೆ ಸಾವ್ತತ್ತ, ನಿನಗೆ ಯಾಕೆ ತರವಲ್ಲ ಏನಾತಾಗ? ಯವ್ವ ದೇವ್ರೇ, ನಿದ್ದೆ ಅಂದ್ರೆ ನಿದ್ದೆ. ಇಲ್ಲೇ ಮಕ್ಕೊಂಡ್ರ ಮಕ್ಕೊಲ್ಲ ನಂಗೆ ಆಗತ್ತ. ಅಯ್ಯೋ ಅಯ್ಯೋ ಅಯ್ಯೋ, ದರಿದ್ರ ಗೇಡಿ, ಹಾಳಾಸ್ಕೆಗಿಂದ ಎದ್ದು ಬಂದು ನನಗೆ ಹುಚ್ಚನಾಗತ್ತೆ ಒದರೇಡಿ ಮತ್ತೆ ಬಾಗಲ ಬೀಳಾಕತ್ತಿಯಲ್ಲಲೇ. ನೋಡ್ದೆ ನಗುವಂಗ ಎದ್ದು ಹೊಕ್ಕಿನ ಕೆರವು ತಗೊಲೆ ನಿನಗ. ನೀ ಅಂತ ಸೊಸಿಯ? ನನಗ್ ನೀ ಸೊಸಿಯ, ನಿನಗ್ ನಾ ಸೊಸಿನ? ನನಗ್ ಒಂದು ಲೆಕ್ಕನ ಹರಿವಲ್ತ ಯವ್ವ. ಏನಂತ ತಂದೆನೆ ಯವ್ವ ನಿನ್ನ ನಾನು? ಅದ್ಯಾ ದೇವ್ರಿಗೆ ಒಂದು ಹೂ ಹೆಚ್ಚಿಗೆ ಇಟ್ನಿ ಅಂತೇಳಿ ನೀ ಬಂದ್ ಜೋಡಾದೆ ಏನೋ ನನ್ನ ಮಗ್ಗ. ಆ ಬಡ್ಕೊಂಡ್ ನಾನು ಹಲಕಟ್ಟ ಬಾಡೆ, ಈಕೆ ಬ್ಯಾಡ್ಲ ಅಂತೇಳಿ ಕುಣದ ನಿನ್ನೆ ಮಾಡ್ಕೋಬೇಕಂತೇಳಿ ಸಾಕಾಗೈತ್ ನೋಡ್ ನನಗಂತೂ ಅತ್ತಾಗ. ಏ ಹೇಳ್ತೀನಿ ಏನಂತಿ, ಹೋಗ ಹೊಸು ಹೊಲ್ದಾಗ ಕಟ್ಗಿನಾರ ಆರಿಸ್ಕೊಂಬಾ. ಗ್ಯಾಸ್ ನೋಡಿದ್ರೆ ತಿಂಗಳಕ್ಕೊಂದ್ ಹೊಂಟತಿ. ಒಕ್ಕನ್ರಿ ಅತ್ತಿಯಾರ, ಯಾಕೆ ತಲಿ ಕೆಡಿಸ್ಕೊಂತೀರಿ? ಆ ತಿಂಗಳಕ್ಕೊಂದ್ ಹೊಂಟತಿ, ಯಾವ ಬಾಯಿಲೆ ಮಾತಾಡ್ತೀರಿ ಅತ್ತಿಯಾರ? ಅದ್ನೇನ್ ಗ್ಯಾಸ್ ಏನ್ ಪೈಪ್ ಹಚ್ಚಿ ಬಾಯಿ ಎಲ್ಲ ಸೊರ್ರ ಅಂತ ನಾನೇ ಹೇಳ್ಕೊಂಡು ಕುಡ್ದೆ ನನ್ನ ಹಂಗ ಬೈತಿರಲ್ಲ. ಏನ್ ಗ್ಯಾಸ್ ದಿನ ಕುತ್ಕೊಂಡ್ ಕುಡಿತೀನಿ ನಾನು? ನೋಡ, ನನ್ನ ಕಡೆ ಬಾಯಿ ಮಾಡಿದ ನಡೆದಲ್ಲ ಮತ್ತೆ ಹೇಳಕತ್ತೇನ ಈಗ. ಹೆಂಗಿರ್ತೀಯ ಹೆಂಗಿಲ್ಲ ನೋಡು. ಏ ಪರ್ಬ್ಯಾ, ಲೇ ಪರ್ಬ್ಯಾ, ಬಾರ್ಲೇ ಬಣ್ಣಾಡುನು. ಏಯ್ ಹಕ್ಕಿನ ಏನಂತ ಹೇಳ್ಕಟ್ ಬಾಡೆ, ಮನ್ಯಾಗ ಹೇಳೋರ್ ಕೇಳೋರ್ ಅದಾರನ ಇಲ್ಲ ನಿನಗ? ಬಂದ ನೀವು ಬಣ್ಣ ಆಡಕ್ ಮುಲ್ಲ, ಅದಿನ್ನೂ ಎದ್ದಿಲ್ಲ, ಪಾಸ್ಕೆ ಬಿದ್ದತಿ. ಅದ್ ಎದ್ದಿಂದ ಮಾರಿಗಿರಿ ತೊಳ್ಕೊಂಡು ಒಂದ್ ಯಾವ್ದಾರ ಹಳೆ ಅಂಗಿ ಸಿಗಾಕೊಂಡು ಬರ್ತಾನ ತಗೋ ಹೋಗ. ಆ ನೀವ್ ಆಡೋಗ್ರಿ, ಬರ್ತಾನವ. ಬನ್ನಿಲೇ. ಏ ಎಲ್ಲುಂಟಿ ಎಲ್ಲುಂಟಿ? ಬಣ್ಣ ಆಡಕ. ಈ ಅಂಗಿ ಹಾಕೊಂಡ್ ಬಣ್ಣ ಆಡಕ್ ಹೊಂಟೀನಿ? ತಗೋಲೇನ್ ಕೆರು ನಿನಗ? ಆ ಹೊಸ ಅಂಗಿ ಹಾಕೊಂಡ್ ಬಣ್ಣ ಆಡಕ್ ಹೊಂಟ ನೀವು ಮುಲ್ಲ. ಹೋಗ, ಹಳೆ ಅಂಗಿ ಹಾಕೋ ಒಂದ್ ಯಾವ್ದಾರ.
ನಿಮ್ಮ ಅಪ್ಪಂದೇನ ಬ್ಯಾಂಕ್ನ್ಯಾಗ ಠೇಕ ಐತಂತ ಮಾಡಿ ಏನ? ನೀ ಒಂದೊಂದ ಅಂಗಿ ಹಾಳು ಮಾಡ್ಕೊಡ್ರ ಮತ್ತೆ ತಂತಂದ ಹಾಕಾಕ ಏನ? ಹೋಗ ಮೊದಲ ಕಳೆದ ಬ್ಯಾರೆ ಹಾಕೋ ಹೋಗ. ಅಲ್ಲ ಕಟ ಬಾಡೆ ವಾದ ವರ್ಷದ್ದು ಯಾವ ಹದಿದ್ವ ನೋಡು. ಇದು ಹೊಸ ಅಂಗಿ ಅಲ್ಲ, ಇದು ಹಳೆ ಅಂಗಿನ. ಹಳೆ ಅಂಗಿ ಯಾಕ ಬೀಳ್ಬೇಕನ ಗದ್ಗ? ಹಳೆ ಅಂಗಿ ಅಂತಿ ಒಂದು ನಡಿ, ಚಲೋ ಅಂಗಿ. ಇನ್ನೂ 2 ವರ್ಷ ಆತ ವಾದ ಕಾಮ ಇದ್ರಾಗ ಯಾವ್ದ ಮನ ಮ್ಯಾಗ ತಗೊಂಡಿದ್ದಲ್ಲ ಅದು. 2 ವರ್ಷ ಆಗೈತಟ್ಟ. ಏನಾತ? ನಡಿ ನಡಿ, ಕಳೆದ ನಡಿ. ಇನ್ನೂ 2 ವರ್ಷ ಮಿಸ್ಕಾಡೋಂಗಲ್ಲ ಅಂಗಿ, ಬೇರೆ ನಡಿ. ಅಮ್ಮ ನೋಡಿ ಕಿಸೆ ಹರಿದೈತಿ. ಕಿಸೆ ಹರಿದೈತೆ? ಕಿಸೆದಾಗ ಏನ್ ಇಟ್ಕೊಂತಿ ನೀನು? ಅದು ಬೇಕಾತಲ್ಲ. ಏಯ್, ನಿನಗ ಹುಡುಗನ್ ಕಿಸೆ ಹರಿದೈತಿ, ಸೂಜಿ ದಾರ ತಗೊಂಡ್ ಹೊಲಿದ್ ಬಿಟ್ಟ ಆ ಫೋನ್ ಹಿಚ್ಚುಕೊಂತ ಕುಂದಿರ್ತಿ ಮೂರು ಹೊತ್ತು. ನಡಿ, ಸೂಜಿ ದಾರ ತಗೊಂಡ ಕಿಸೆ ಹೊಲಿ ಮೊದಲ ಅದನ್ನ. ಏನ ಅಂಗಿ ನೋಡ, ಒಂದೊಂದ್ ಅಂಗಿ 4 4 5 5 ವರ್ಷ ಹಾಕೋತಿದ್ವಿ ನಾವು. ನಿಮಗ ಒಂದ್ ವರ್ಷ ಆಗುತ್ತೆ, ಹಳೇದಾಗಿ ಬಿಡ್ತದ ನಿಮಗ. ಆ ಇಟ್ಟಾರಿಲ್ಲಿ ತಂತಂದ್ ಇಡೋರ್ ಗಟ್ಟದಾರ ನೋಡ, ಅದಕ್ಕ ಮರ್ಯಾದಿಂದ ಹಾಕೋ ನಡಿ ಅದನ್ನ ಅಂಗಿನ. ಏನ್ ದಾಡಿ ಆಗುದಿಲ್ಲ, ಇನ್ನೂ 2 ವರ್ಷ ಮಿಸುಗುದಿಲ್ಲ ಅದ ಅಂಗಿ. ಏನ ನಡಿ ನಡಿ, ಬೇರೆ ಹಳೇದ್ ಹಾಕೊಂಬರ್ ನಡಿ. ಯಾ ಅಂಗಿನೂ ಇಲ್ಲ, ಎಲ್ಲ ಹುಡಿಕ್ ಹುಡಿಕ್ ಸಾಕಾಗಿ ಇದನ್ನ ತಗೊಂಡಿದ್ದೆ. ಇದ ಲಾಸ್ಟ್ ಹಳೇದಂತೇಳಿ. ಏನ ಇದ ಕಡೆದ ಹಳೇದ? ನಡಿ ಹಂಗಾರ ಅಂಗಿ ಕಳದ್ ಬರೇ ಮೇಲೆ ಆಡವು. ಏನ ಬರೇ ಮೇಲೆ ಆಡ್ಬೇಕ? ಬರೇ ಮೇಲೆ ಆಡ್ ನಡಿ ಬಾಡೆ. ಏ ಬಾರ್ಲೇಪ್ಪ ಆತಗ, ಅಂಗಿ ಕಳದ್ ಬರೇ ಮೇಲೆ ಬಾ. ಏ ನಡಿಲೆ, ನಾನು ಬರ್ತೇನೆ ಬಣ್ಣ ಆಡಾಕ. ಸಾಕಾಗೈತಿ ಇವ್ರಿಬ್ರು ಅತ್ತಿ ಸೊಸಿಗೆ. ಆತಗ ಆಕೊಂದ್ ಅಂಗಿ ಹಾಕೊಂತಾಳ, ಈಕೊಂದ್ ಅಂಗಿ ಹಾಕೊಂತಾಳ. ಆತಾಗ ನಾ ಎಲ್ಲಿ ಬಡ್ದಾಡಕ್ ಹೋಲಿ, ಬರೇ ಮೇಲೆ ಬರ್ತೇನೆ ನಡ್ಲೆ. ಆತಾಗ ಇದು ಚಡ್ಡಿನ ಹಾಕೋ ಅಂದ್ರೆ ಹಾಕೋದೇನೆ ಇಲ್ಲ, ಇದನ್ನು ಕಳೆದೋಗೋದ್ ಬರ್ತೇನೆ. ಏ ಬೇಡ ಬೇಡ, ಮೊದ್ಲ ನಮ್ಮ ಮಂದಿ ಕಣ್ಣು ಮಣ್ಣಾಲಿ ನನ್ನ ಮಮ್ಮ ಚಂದ ಐತಿ, ಉಂಡಿ ಉಂಡಿದ್ದಂಗ ಐತಿ ಅಂತೇಳಿ ಕಣ್ಣು ಬಿಡ್ತಿರ್ತಾವ. ಬೇಡ ಬೇಡ, ತಡಿ. ಅವ್ ಒಂದ್ ಯಾವ್ದಾರ ಹಳೇದ್ ಹರಕಂಗಿ ಹಾಕೊಂಡ್ ಹೋಗ್ವಲ್ತಕತ್ತಾಗ. ನಡಿ ಒಳಗ್ ಬಂದೆ. ಮಾರಿನ ತೊಕ್ಕರ ಹಾಲ್ ಕಟ್ಬೇಡ, ಎದ್ದವನ ಹಾಳ ಹಸ್ಕೆ ಹಂಗ ಬಂದಾನ. ನೀ ಯಾವ ಕಸ ಹೊಡಿತೀಯ ನೀನ್ ಹಾಳ ಹಸ್ಕೆ ಬಂದಿಲ್ಲ ತೂಡ್ಸ್ಕೊಂತ ಇಲ್ಲೇ ಕುಂತಿದ್ದಲ್ಲ. ಮತ್ತೆ ಮಂದಿ ನಗತಾರ, ಊರನ್ ಮಂದಿ ಎದ್ದೆ ನಿಂತ್ರು ನೀ ಇನ್ನೂ ಇದು ಮಾಡುವಲ್ಲ. ನಡಿ ಹೋಗು. ಏನೋ ಬ್ಯಾಸರ ಆಗಿತ್ರಿ ಅಂತೀರ, ಒಟ್ಟು ಮಕ್ಕೊಂಡ್ರ ಮಕ್ಳಾಗ್ ಬಿಡುದಿಲ್ಲ ನೀವು. ಸೀಮೆಗಿಲ್ಲದ ಬ್ಯಾಸ್ರ ಇಕ್ಕಿಗೆ ಹಾಕತ್, ಮತ್ತೆ ಯಾರಿಗಾರ ಹಾಕತನ ಬ್ಯಾಸರ. ಚಾ ಕುಡ್ದೆನ್ಲ? ಬ್ರೆಡ್ ತಿಂದಿಲ್ಲ? ಚಾ ಕುಡಿದು ಬ್ರೆಡ್ ತಿಂದೆ ಮತ್ ನಮ್ಮ ಉಪ್ಪಿಟ್ಟು ಮಾಡಿದ್ಲು ಬೇ, ಉಪ್ಪಿಟ್ಟು ತಿಂದ್ ಬನ್ನಿ, ಬಣ್ಣ ಆಡಕ್ ಗಟ್ಟಿ ಆಗ್ಬೇಕಲ್ ಮತ್ತೆ. ನೋಡು ನಮ್ ನಾಯಿ ಎದ್ದ ಹಂಗ ಬರಾಕತ್ತ ಹಾಳ ಹಸ್ಕ್ಯಾಗ. ಏ ಒಟ್ಟು ಏನಾರ ತಿನ್ನ ಸಂಗು ಹೋಗಲ್ಲ ಹೇಳೋಗ, ಒಟ್ಟು ಏನಾರ ತಿಂದು ಬಾ ಬಣ್ಣ ಆಡಕ, ಹೊಟ್ಟೆ ಹಸ್ಕೊಂಡು ಅಡ್ಡಾಡ್ಬೇಡ ಅಂತ ಹೇಳ. ಸಾಕಾಗೈತೆ ಮರ ಇಂಥ ಸೊಸಿ ಕಟ್ಕೊಂಡತ್ತಾಗ. ಏನ್ ಎಲ್ಲಾರ್ಗಿ ಸಿಕ್ಕತ್ತಂತೇಳಿ ನನಗೂ ಒಂದ್ ಸಿಕ್ಕತ್ತಿದೆ ಸೊಸಿ. ಇದ್ರ ಬಾಯಾಗ ನಾ ಇದಕ್ಕೆ ರೊಟ್ಟಿ ಬಂದ್ ಇಲ್ಲಿ ಕುಂತನ ಹಕ್ಕ್ಯಾಗ ತೆಲಿಕೆಟ್ ಲಾಸ್ಟಿಗೆ ಸಾಕಾಗಿ ಇನ್ನೇನ್ ಮಾಡ್ಬೇಕು ಮತ್ತೆ? ಇವ್ ಕುರ್ದ್ ನೋಡಕ್ ಆಗೋದಿಲ್ಲ, ಬಿಡಾಕ್ ಆಗೋದಿಲ್ಲ ತಾಗ. ಶಾಂತಕ್ಕ, ಹ್ಯಾಪಿ ಹೋಲಿ. ಬಾರ ಬಗಲಲ್ಲಿ ನಿಂತ ಲಬ್ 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 ಹೊಯ್ಕೊಳ್ಳೋಣ.
ಗಿರ್ಜಕ್ಕಾರ ಹೊಯ್ಕೊಳ್ಳೋದೇನಿದ್ರು ನಮ್ಮಂತ ಗಂಡಸೂರ್ ಕೆಲಸ ರೀ. ನಿಮ್ಮಂತ ಹೆಂಡತಿಯಾರ್ ಕಟ್ಕೊಂಡಿರ್ತೀವಲ್ಲ, ಅದಕ್ಕ ನಮ್ಮಂತ ಗಂಡಸೂರ್ ಕೆಲಸ ಹೊಯ್ಕೊಳ್ಳೋದು.
ಅಯ್ಯಯ್ಯೋ ಅತ್ತಿಯರ, ಮಾವಾರ್ ನೋಡ್ರಿ ಹೊಸ ಜುಬ್ಬ ಹಾಳು ಮಾಡ್ಯಾರ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗೇನು ಬಂದತ್ರಿ ನಿಮ್ಗ? ಆ ಅಲ್ಲ, ಅಷ್ಟು ಬಣ್ಣ ಆಡಿ ಚಟ ತಗೊಂಡಿತ್ತಂದ್ರ ನಿಮ್ಗ ಬಂದ್ ಮನಿಗೆ ಹರಕಂಗಿ ಆದ್ರ ಹಾಕೊಂಡ್ ಹೋಗಿದ್ರ ಹಾಕಿದ್ದಿಲ್ಲನ? ಇಷ್ಟು ಹೊಸ ಅಂಗಿ ಹಾಕೊಂಡ್ ಬಣ್ಣ ಆಡಿರಲ್ಲ, ಎಲ್ಲ ಹಾಳಾಗಿ ಹೋತಿಗದ. ಏನ್ ಅದನ್ನೇನ ಅಲ್ಲ ಏನಂತ ತಿಳ್ಕೊಂಡಿರಿ ನೀವು? ಅಲ್ಲ ಮನ್ಮನ್ಯರ ಸಂತ್ಯಾಗ ತಂದಂಗ ಆಗೈತಿ ಇದನ್ನ ಅರ್ಬಿನ. ಆಗ್ಲೇ ನೀವು ಇದನ್ನ ಹಿಂಗ್ ಮಾಡಿರಲ್ರಿ, ನಿಮ್ಗೆ ಏನ್ ಬುದ್ಧಿ ಗಿದ್ದಿ ಐತಿಲ್ಲ ಅಂತ ನಾನು ಚಲೋ ಅರಿವಿ ಅರಿವಿ ಗಟ್ಟಿಗೆ ಹಾಕಿದ ಕೈ ಬರಗೈ ಅಂತೇಳಿ ಇನ್ ಹೊಸ ಅರ್ಬಿ ತರ್ಕೊಂಡ್ ಕುಂದ್ರ ನಾ ಮತ್ತೆ ಹಾಕೊಳಕ್ ಜುಬಾ ಇಲ್ದಂಗ ಅಡ್ಡಾಡಕತ್ತೀರ ಅಂದ್ರೆ ಗೊತ್ತಾಕತ್ ನಿಮ್ಗ. ಇಂತಾ ಚಲೋ ಹಂಗಿನ ಹಾಳ್ ಮಾಡಿದೆಲ್ಲ ಬಣ್ಣ ಆಡಿ.
ಏ ಕಬರ್ಗೇಡಿ ಗಿಡ್ಮೂಳಿ, ಇಲ್ಲಿ ನೋಡಿಲ್ಲ, ನೀ ಹೊಸಾದು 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 ಅನ್ನೋದಕ್ಕ ಅವರೆಲ್ಲ ಏನ್ ತಿಳ್ಕೊಳಕತ್ತಾರ ಗೊತ್ತನ? ಅಯ್ಯೋ ಗೌಡ್ರು ನಿನ್ನೆ ಮೊನ್ನೆ ತಂದಿದ್ದ ಅಂಗಿ ಹಾಕೊಂಡ್ ಆಡ್ಯಾರನ ಅಂತೇಳಿ. ಇಲ್ರಿ ಗಿರ್ಜಕರ ಪರಕರ ಪತಕರ, ಅರ ಬರಬ್ಬರಿ 5 ವರ್ಷ ಆತ್ ನೋಡ್ರಿ ಅಂಗಿ ತಗೊಂಡ. ಅವತ್ತಿನಿಂದ ಇವತ್ತಿನವರೆಗೆ ಹಾಕೊಳಕತ್ತೀನಿ. ಆಗೊಮ್ಮೆ ಈಗೊಮ್ಮೆ ನಡಕ್ಕೆ ಯಾವ್ದಾರ ಬೇರೆ ಹಾಕೊಂಡಿರ್ತೀನಿ. ಇಲ್ಲಿ ನೋಡ್ರಿ, ಈ ಅಂಗಿನ ಈಗ ಬಣ್ಣ ಆಡಿದ್ದಕ್ಕೆ ಇಷ್ಟು ಸಿಟ್ಟು ಬಂದ ತಿಕ್ಕಿಗೆ.
ಏನ ಬಿಡ್ರಿ ಶಾಂತಕ್ಕ, ಸುಮ್ನಿರವೇ, ಎದಕ್ಕೋದಿರ್ತಿ ಕಾಲಿಪಿಲಿ.
ಹಿಂಗ ನೋಡು, ಅಲ್ಲ ಎಲ್ಲಾ ಹೆಂಡ್ತ್ಯಾರು ಸೀರೆ ತಗೋತಾರಂತ. ಸೀರೆ ತಿಂಗ್ಳಕ್ಕೊಂದ್ ತಿಂಗ್ಳಕ್ಕೊಂದ್. ಈಕಿ ನಮ್ಮಾಕಿ ಸೀರೆ ತಗೊಳಂಗಿಲ್ಲ, ಎದಕ್ಕೂ ಖರ್ಚು ಮಾಡಲ್ಲ. ಜಿಪಣ ಜೀನ್ ಹಂಕ ಸೊಸಿನಾರ ಚಲೋ ಕೊಡೈತಂದ್ರ ಅದ್ ಇದಕ್ಕಿ ಬಲ ಐತಿ. ಅದ್ ಈಕಿ 3 ಮೊಳ ಜಿಗದ್ರ ಆಕಿ 6 ಮೊಳ ಜಿಗಿತಾಳ. ಹೋಗತ್ತಾಗ ಜೀನ್ ಹಂಕ ಬಾಳೆ ಹೊಟ್ಟಿಗೆ ನೆಟ್ಟು ಕೂತಿನಂಗಿಲ್ಲ, ಗಟ್ಟಿರಂಗಿಲ್ಲ.
ಅಯ್ಯೋ ಶಾಂತಕ್ಕ, ಈಗ ಬಿಡು, ಬರ್ರಿ ಬಡ ಬಡ ಬರ್ರಿ, ಬಣ್ಣ ಆಡುಂ ಬಾ. ಅಯ್ಯೋ ತಡಿವ ತಡಿವ, ಸೀರೆ ಹೊಸಾದಿದು ಹಾಳಾಕತ್ತಿ, ಏನ ಬೇರೆ ಸೀರೆ ಉಟ್ಕೊಂತಾನೆ ಹಚ್ಚುವಂತೆ. ಅಲ್ಲ ಈಗ ನೀ ಸೀರೆ ಉಟ್ಕೊಂಡ್ ಬರೋ ಮಟ್ಟ ಕಾಯ್ಬೇಕನ್ನ ನಾವ? ಮತ್ತ ಸೀರೆ ಹಳೇದವ, ಹಾಳಾಕತ್ತವ. ನಾವಂತ್ರು ಅಲ್ರಿಪ್ಪ, ನನಗ ಬಣ್ಣ ಆಡಿದ್ರ ಮಖಕ್ಕ ಗುಳ್ಳೆ ಆತತಿ. ನಂದೊಂಚೂರು ಸ್ಕಿನ್ನು ಭಾಳ ಸೆನ್ಸಿಟಿವ್ ಐತಿ. ಏನ ನಿನ್ ಸೊಸಿ ಬಿಡಾಡಿ ಓಡೇ ಹೋತಲ್ ಒಳಗ, ಬಣ್ಣ ಆಡೋ ಹಬ್ಬದಾಗ ಒಲ್ಲೆ ಅಂತತಿ. ಹೋಲ್ ಬಿಡ, ನಾ ಆಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊತಿ? ಇವತ್ ನೀವು ನನಗೆ ಬಣ್ಣ ಹಚ್ಚುವಂತ್ರಿ. ಒಂದ್ ನಿಮಿಷ ತಡಿ. ಹಾ ತಡಿವ, ಇದ್ರಾಗ ಯಾವ್ದಾರ ಒಂದ್ ಹಳೆ ಸೀರೆ ಉಟ್ಕೋತೀನಿ, ಉಟ್ಕೊಂಡ್ಮೇಲೆ ಬಣ್ಣ ಹಚ್ಚ್ರಿ. ಪಟಕ್ನ ಉಟ್ಕೋರ ಶಾಂತಕ್ಕ. ಈ ಹಳದಿ ಸೀರೆ ಬೇಡ ಬೇಡ, ಚಲೋ ಸೀರೆ ಹಾಳಾದಿತ್ತು ಹಿಂದಾಗಡೆ. ಅದ್ರಾಗ ಬೇರೆ ಇದು ನಮ್ಮ ಅವ್ವ ಕೊಟ್ಟಿದ್ದ ಸೀರೆ, ಬೇಡ ಬೇಡ, ಇದು ನೋಡಲ್ಲ. ಶಾಂತಕ್ಕ, ಅಲ್ಲೇ ಗುಲಾಬಿ ಬಣ್ಣದ ಐತಿ ನೋಡ, ಹಳೇದೈತಿ, ನಮ್ಗೆ ಕೆಂಪಿಟ್ಟೈತಿ, ಅದನ್ನ ಉಟ್ಕೊಬೇಡ ಬೇಡ. ಓ ಯವ್ವ, ಬಣ್ಣ ಗುಲಾಬಿ ಬಣ್ಣದ ಸೀರೆ ನಮ್ಮ ಅಪ್ಪ ಕೊಡ್ಸಿದ್ದು, ಯವ್ವ ಬೇಡವಾ. ಅಯ್ಯೋ ಶಾಂತಕ್ಕ, ಯಾವ್ದಾರ ಒಂದು ಉಟ್ಕೋರ ಪಟಕ್ನ, ಬಣ್ಣ ಹಚ್ಚಿ ಹೋಗ್ಬೇಕು ನಾವು. ಹ್ಞೂನ ತಡಿ, ಯಾವ್ದು ಉಟ್ಕೊಲಿ? ಅಲ್ಲೇ ನೀಲಿ ಬಣ್ಣದ ಐತಿ ನೋಡಿಯವ. ಏನ್ ಆ ಸೀರೆ ನೋಡಿದ್ರೆ ವಾಕ್ ಬರಕ ಐತಿ, ಲಡ್ಡಾಗೈತಿ ಎಲ್ಲ, ಒಂದ್ ನಮೂನಿ ಹೊಲಸು ಇಟ್ಟೈತಿ. ಉಟ್ಕೋ ಪಟಕ್ನ. ಅಯ್ಯೋ ತಾಯಿ ಕೊಡಿಸೋ ಸೀರೆ ತಾಯಿ ಆಗುವರೆಗಿ, ಅಪ್ಪ ಕೊಡಿಸೋ ಸೀರೆ ಮದ್ವಿ ಆಗುವರೆಗೂ, ಗಂಡ ಕೊಡಿಸೋ ಸೀರೆ ಹೆಣ್ಣಿನ ಜಲುಮ ಇರುವವರೆಗೂ, ಮಣ್ಣಿನ ಋಣವು ಕಳೆಯುವವರೆಗೂ ಅಂತೇಳಿ ಗಾದಿ ಮಾತ ಇಲ್ಲನ? ಸುಮ್ನಿರ ಯವ್ವ ನೀನ, ದೊಡ್ಡೋರ್ ಹಾಡ ಹೇಳ್ಯಾರ. ನನ್ನ ಗಂಡ ಕೊಡ್ಸಿ ಸೀರೆ ಯವ್ವ, ಅದ ಬೇಕಾದಾಗೋಲ್ತಕ್ ನಾ ಮಾತ್ರ ಆ ಸೀರೆ ಹಾಳು ಮಾಡೋದಿಲ್ಲ.
ಗಿರ್ಜಕರ, ನೀವ್ ಈಕಿಗ್ ಬಣ್ಣ ಹಚ್ಚಿ ಮುಂದ್ ಹೋಗ್ಬೇಕಂತ ನಿಂತ್ರ ಅದಾಗು ಮಾತಲ್ರಿ. ಬಿಟ್ಟು ಬಿಸಿಯಾಕ ಬಡ ಬಡ ಮುಂದ್ ಹೋರಿ ಗಿರ್ಜಕರ, ನೀವು ತಲಿ ಕೆಡಿಸ್ಕೋಬೇಡ್ರಿ. ಈಕಿ ಹಂಗ ಈಕಿ ತಲಿ ಹಿಡಿಸ್ ಕೈ ಬಿಡ್ತಾಳ.
ಗಿರ್ಜಿ ಪತಿ ಪರಿ ನನಗ್ ಬಣ್ಣ ಹಚ್ಲಾರ್ದ ಹೋಗಿರೆ. ಅರೇ ಶಾಂತಂದು ಅಕ್ಕ ರಂಗ್ದು ಹಚ್ಬೇಕು ಅಂತ ನಮ್ದು ಎಲ್ಲಿ ನಿಂತ್ಕೊಂಡಿದಾವ್, ನಿಮ್ದು ನೋಡಿದ್ರೆ ಸೀರೆದು ಸೆಲೆಕ್ಟ್ ಮಾಡ್ತಾ ಇದೀರಿ. ಅರೆ ಆ ಸೀರೆದು ನೋಡಿದ್ರೆ ಮಸಿ ಅರ್ಬಿದು ತರ ಇದೆ, ಅದಕ್ಕೆ ಹೋಗ್ಬಿಟ್ಟು ಹೊಸದು ಅಂತೀರಿ. ಅರೆ ಅಲ್ಲಿ ಕಾಣ್ತಾ ಇದೆಯಲ್ಲ ಬಿಳೇದು ಸೀರೆ, ಅದಾದ್ರೂ ಉಟ್ಕೊಳ್ಳಿ, ಇಲ್ಲ ಮೆಹಂದಿ ಕಲರ್ದು ಇದೆಯಲ್ಲ ಅದಾದ್ರೂ ಉಟ್ಕೊಳ್ಳಿ. ಯವ್ವ 5 ವರ್ಷ 6 ವರ್ಷ ಆತಾವ್ ಸೀರೆ ತಂದೇನ್ ಹಳೇವಲ್ಲ ಯವ್ವ ತಾಯಿ. ಈಗ 5-6 ವರ್ಷ ತಗಂದ್ರ ಒಂದ್ 4-5 ಸಲ ಹುಟ್ಟೆ ನಟ್ಟ ಚಲೋ ಸೀರೆ. ಮತ್ತ ಮಡಚಿ ಗಂಟ್ನ್ಯಾಗ ಇಟ್ಟಿಯಲ್ಲ, ನೀ ಅಂತ ಮೂಳೆದಿ ಉಡ್ತೀನಿ ಏನಂತಿ? ಇಲ್ಲವ ಇವು ಹೊಸ ಹೋದವು ಹಳೆ ಸೀರೆ ಯಾವಿಲ್ಲವ, ನಾ ಮುಂದ್ಲ ವರ್ಷ ಆಡ್ತೇನೆ ಬಣ್ಣ. ಹಿಂಗ ಮಾಡ್ಕೋತ ಮಾಡ್ಕೋತ 6-7 ವರ್ಷ ಆತ ಬಣ್ಣ ಆಡುವಲ್ಲಿ ಹಳೆ ಸೀರೆ ಇಲ್ಲ ಹಳೆ ಸೀರೆ ಇಲ್ಲ ಅಂತೇಳಿ ನೀನಮ್ಮ ಆಡ್ತೇನೆ ತಡಿ. ಗಿರ್ಜಿ ಅಟ್ಯಾಕ್ ಬಿಡ್ಲೆ ಬಿಡ್ಲೆ ಬಿಡಾಡ್ಯಾರ ಬಿಡ್ಲೆ. ಯವ್ವ ನಾವಲ್ಲೇ ಯವ್ವ, ನನ್ ಸೀರೆ ಹಾಳಾತ ಯವ್ವ, ಚಲೋ ಸೀರೆ ಯವ್ವ ಯವ್ವ, ಈಗ ಒಂದ್ 3 ವರ್ಷದಿಂದ ಸಂತ್ಯಾಗ ತಂದಿದ್ನಿ 150 ರೂಪಾಯಿ ಕೊಟ್ಟು. ಏನಾಗದಲ್ಲ, ಹಿಡಿ ಹಿಡಿ ಇಲ್ಲಿ, ಗಲ್ಲ ಹಿಡಿ ಇಲ್ಲಿ. ಅಯ್ಯಯ್ಯೋ ಊರ್ ಬಿಡಾಡಿ. ಹಾ ಬಿಡಾಡಿ ನೋಡಿಲ್ಲ ಆಕಾರ ತೆಪ್ಸಿದ್ವ ಯವ್ವ ಆತಗ. ಇನ್ನೂ 2-3 ವರ್ಷ ಏನ್ ಹಾಕಿದ್ದಿಲ್ಲ ಇದು ಸೀರೆ. ಬಿಟ್ರೆ ಸಾಯಿತ ನಾನು ಉಟ್ಕೊಂಡು ಕಡೆಗೆ ಸತ್ ಕಾಲ ಚಟ್ಟಾನು ಇದ ಸೀರೆ ಒಳಗ ಹೇರಿ ನನ್ನಂತಿ ನೀನು. ತಣ್ಣಗಿರ. ನಿಮ್ಮ ಅವನ ಅದೆಂತ ಸೀರೆ ಮ್ಯಾಗ, ಬಂಗಾರ ಮ್ಯಾಗ, ಒಡವೆ ಮ್ಯಾಗ, ಈ ನಮ್ನಿ ಮನಿ ಮ್ಯಾಗ ಅದೆಂತ ಜೀನ್ ಹಂಕ್ತಾನ ಶಾಂತಕ್ಕ. ನೀ ಈ ತರ ಜಿಪುಣ್ತನ ಮಾಡಿದಂದ್ರ ನಾಳೆ ಸತ್ತಾಗ ಹೊತ್ಕೊಂಡು ಏನ ಚಂದಾಗಿದ್ದಾಗ ತಿಂದುಂಡಿರ್ಬೇಕು. ಯಾವ ಇದ್ದಾಗ ತಿಂದು ಉಂಡು ಇರಾಕ ಮತ್ತೆ ಜಿಪುಣ್ತನ ಮಾಡುದು ಎಲ್ಲ ದಾನ ಮಾಡಿ ಕುಂದ್ರಲೇನ? ಶಾಂತಕ್ಕ, ಟಮಾಟಿಲೆ ಹೊಡಿಲೆ ಏನ್ ತತ್ತಿಲೆ ಹೊಡಿಲೆ ನೀನೇ ಹೇಳ್ಬಿಡು, ಮತ್ತೆ ಅದಕ್ಕೂ ಚೀರ್ಬೇಡ. ಏನ ಟಮಾಟಿ ತತ್ತೆ? ಬ್ಯಾಡ್ರಲೆ ಬ್ಯಾಡ್ರಲೆ, ತತ್ತಿಲೆ ಹೊಡಿಬೇಡ್ರಿ, ಅದು ಜವಾರಿ ತತ್ತಿ. ಯವ್ವ ಜವಾರಿ ತತ್ತಿ ಸಿಗುದು ಎಷ್ಟು ವಜ್ಜೆ ಐತಿ. ಎಲ್ಲ ನಕಲಿ ತತ್ತಿ ತಯಾರು ಮಾಡಿ ಮಾರಾಟ ಮಾಡಕತ್ತಾರ. ಅದು ಜವಾರಿ ತತ್ತಿನ ಬೇಕಂದರಿಗೆ ಸಿಗುದಿಲ್ಲ. ಗಿರ್ಜಿ, ನಿನಗಷ್ಟು ನನಗೊಂದು ಟಮಾಟಿ ತತ್ತಿ ಹೊಡಿಬೇಕನ್ನದ್ರ ಎರಡು ನನ್ನ ಕೈಯಾಗ ಕೊಟ್ಬಿಡ್ರಿ. ನಿಮ್ಮ ಹೆಸರು ಹೇಳಿ ಆಮ್ಲೆಟ್ ಮಾಡ್ಕೊಂಡು ತಿಂದು ಬಿಡ್ತಾನೆ. ಏನು ಸುಳ್ಳಪ್ಪಳ ತಲೆ ಹೊಡೆದು ಮಾರಿ ಹೊಡೆದು ಮೈ ಹೊಡೆದು ಆಯ್ತು ಮಾಡ್ಬೇಡ್ರಿ, ಹಾಳು ಮಾಡ್ಬೇಡ್ರಿ, ಲುಕ್ಸಾನ್ ಆಕತಿ. ಹೋಗ ಯವ್ವ ಹೋಗ, ನಾವು ಬಣ್ಣ ಆಡ್ಬೇಕಂತ ಬಂದ್ರೆ ನೀವೇ ಬೇಕತ್ತಾಗ ಕೊಡ್ತೀರಿ. ನೀ ಏನಂತೀರ ಬಿಡಾಡ್ಯಾರ? ಆ ಕೋಳಿ ತತ್ತಿನ ಕೊಡಿ, ಟಮಾಟಿ ಕೊಡಿ. ಆ ಚಲೋ ಆಗ್ತವ. ಏ ಕೋಳಿ ತತ್ತಿ ಮಾಡ್ಕೊತಿತ್ತೇನೆ ತೋಲೆ ಇವತ್ತು ನಿನ್ನ ಹೆಸರು ಹೇಳಿ ಮಸ್ತ್ ಆಕತಿ, ಹೌದಿಲ್ಲ? ಶಾಂತಕ್ಕ, ಈಗ ಏನ್ ನೀ ಬರಂಗಿಲ್ಲ ನಂಗಾರ ಬಣ್ಣ ಆಡಕ? ಇವ ನೀವಾದ್ರೆ ಇನ್ನ ಸಣ್ಣರದಿರಿ, ಆಡ ಹೋಗ್ರಿ. ನನ್ ತಗೊಂಡು ಏನ್ ಮಾಡ್ತೀರಿ? ಹರೇದಕ್ಕೆ ನಾನು ಬಣ್ಣ ಆಡಕ ಓಡಾಡಿ. ಯವ್ವ ನಮ್ಗೆ ಆಗೋದಿಲ್ಲ, ವಯಸ್ಸಾಗೈತಿ. ಓಡಾಡಿ ಬಣ್ಣ ಆಡಕ ಆಗೋದಿಲ್ಲ. ನೀವು ಹೋಗ್ರಿ ಆಡ ಹೋಗ್ರಿ. ಸಾಕಿಷ್ಟು ಬಂದು ನನ್ನ ಮುಣಗ್ ಶೆಬ್ಸಿರಲ್ಲಿ ಒಂದು ಸೀರೆನೂ ಹಾಳು ಮಾಡಿದ್ರಿ, ಮತ್ತಿನ್ನೇನೈತಿ ಬಿಡಾಡ್ಯಾರ. ನೀವಂತರೂ ನೀವು ಅದಿರಿ ನೀವು. ಆಯ್ತು ಹೋಗಿ ಬರ್ರಿ. ನಾವೊಂದು ಕೋಳಿ ತತ್ತಿ ಚಲೋ ಆಗ್ತ, ಒಂದು ಆಮ್ಲೆಟ್ ಆಕತಿ. ಅದೊಂದು ಪರಕ ಕೈ ಹಿಡ್ಕೊಂಡಲ್ಲಿ ಕೊಟ್ಬಿಡು ಅದೊಂದು. ತಗೋ ತಗೋ, ಇದೊಂದರ ಯಾಕೆ ಬಿಡ್ತಿ, ತಗೋ ಇಡಿ. ಆತ್ ಬಿಡ, ಜವಾರಿ ತತ್ತಿ ಎರಡು ಆಮ್ಲೆಟ್ ಅಕ್ಕಾವ್. ಒಂದ್ ಟಮಾಟೊ ಇದಕ್ಕರ್ದ ಇದಕ್ಕರ್ದ ಹಾಕ್ಬಿಡ್ತಾನೆ. ಎಲ್ಲರಿಗೂ ರಂಗಪಂಚಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ರಂಗಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅರೆ ನಮ್ದುಗೆ ಮೊದ್ಲಿಗೆ ಅಡಿರಿಯಾಗೆ ಬಂದ್ಬಿಟ್ಟಿದ್ರೆ ಅಂಡೇದು ತಗೊಂಡು ನಮ್ದುಗೆ ಆಮ್ಲೆಟ್ ಮಾಡ್ಕೊಂಡ್ಬಿಡ್ತಾ ಇತ್ತು. ಛೇ ಮಿಸ್ಕೆ ಆಯ್ತು. ನೆಕ್ಸ್ಟ್ ಅಂಡೇದು ತಗೊಂಡ್ಬಿಟ್ಟು ನಮ್ದುಗೆ ಆಮ್ಲೆಟ್ ಮಾಡ್ಕೋತೀವಿ.